ನಮಸ್ಕಾರ. ಭಾಗೀರಥಿ, ನೀನು ಈ ಮನೆ ಬೆಳಕು. ನೀನು ಒಂದು ದಿನ ಅಲ್ಲಿ ಇಲ್ಲಿ ಹೋದೆ ಅಂದರೆ ಮನೆಯೆಲ್ಲ ಬನ್ಬನ ಅನ್ಸುತ್ತೆ ಕಣೆ ಅಂದಿದ್ರು ಯಜಮಾನರು ನಾರಾಯಣರಾಯರು. ಸುಮ್ಮನಿರಿ ಅಂದರೆ ಕೇಳಿಸಿಕೊಂಡವರು ಯಾರಾದರೂ ನಗ್ತಾರೆ ಅಷ್ಟೆ. ಅಜ್ಜಿ ತಾತ ಆದರೂ ಇಬ್ಬರು ಸರಸ ನೋಡಿ ಅಂತ ತಮಾಷೆ ಮಾಡ್ತಾರೆ ಅಂದಿದ್ರು ಯಜಮಾನಿ ಭಾಗೀರಥಿ. ಹಾಗೆ ಹೇಳ್ತಾ ಇದ್ದ ಯಜಮಾನರು ಹೋಗಿ ಆಗಲೇ ವಾರವಾಗಿ ಹೋಗಿದೆ. ವಾಕಿಂಗ್ ಮುಗಿಸಿ ಬಂದು ಬಾಗಿ ಸೆಕೆ ಫ್ಯಾನ್ ಹಾಕು, ನೀರು ಬಾಯಾರಿಕೆ ಅಂದವರು ಅಡುಗೆ ಮನೆಯಿಂದ ನೀರು ತಂದು ಫ್ಯಾನ್ ಸ್ವಿಚ್ ಹಾಕುವಷ್ಟರಲ್ಲಿ ಕುಸಿದು ಬಿದ್ದಾಗಿತ್ತು. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಹೇಳಿದರು ಡಾಕ್ಟರ್. ಇನ್ನೂ ಸಾವಿನ ಸುದ್ದಿ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ ಭಾಗೀರಥಿಗೆ. ನೀನೇ ಈ ಮನೆ ಬೆಳಕು ಅಂತ ಉಬ್ಬಿಸುತ್ತಿದ್ದ ಯಜಮಾನ ಭಾಗೀರಥಿಯ ಬಾಳಿನ ಬೆಳಕನ್ನು ಕಸಿದುಕೊಂಡು ಬಿಟ್ಟಿದ್ದ. ನಿಜವೇ ಇದು, ನಿಜವೇ. ನೀರು ಬೇಕು ಅಂತ ಕೇಳಿದವರು ನೀರು ತರುವಷ್ಟರಲ್ಲಿ ಇಲ್ಲ ಅಂದರೆ ಏನು ಅರ್ಥ? ಕಾಯಿಲೆ ಇಲ್ಲ, ಬಿದ್ದಿಲ್ಲ, ಒದ್ದಾಡಿಲ್ಲ, ಹೋಗೇ ಬಿಟ್ರು ಅಂದರೆ? ಬರುವವರು ಬರ್ತಿದ್ರು, ಪಕ್ಕ ಕೂತು ಮನಸ್ಸಿಗೆ ತೋಚಿದ್ದನ್ನು ಹೇಳ್ತಿದ್ರು. ಮಗ ಸೊಸೆಯನ್ನು ಮಾತನಾಡಿಸಿಕೊಂಡು ಹೋಗ್ತಿದ್ರು. ಅಕ್ಕ ಬಾವ, ಭಾಗೀರಥಿಯ ತಮ್ಮನ ಹೆಂಡತಿ, ನಾರಾಯಣ ಅವರ ತಂಗಿ ತಮ್ಮ ಎಲ್ಲ ಬಂದರು. ಅಕ್ಕ ಬಾವ ಇಲ್ಲೇ ಉಳಿದುಕೊಂಡ್ರು. ಉಳಿದವರು ಕಾರ್ಯದ ಹೊತ್ತಿಗೆ ಮತ್ತೆ ಬರ್ತೀವಿ ಅಂದುಕೊಂಡು ಹೋದ್ರು. ಬರ್ತೀವಿ ಅಂತ ಸಾವಿನ ಮನೆಯಿಂದ ಹೋಗುವಾಗ ಹೇಳ್ಬಾರ್ದಲ್ಲ, ಅದಕ್ಕೆ ಕೈ ಸನ್ನೆ ಕುತ್ತಿಗೆ ಸನ್ನೆಯಿಂದ ಹೇಳಿ ಹೋದ್ರು. ಮನೆ ದೊಡ್ಡದಾಗಿತ್ತು. ಇಪ್ಪತ್ತು ವರ್ಷದ ಹಿಂದೆ ಸ್ವತಃ ನಾರಾಯಣರಾವ್ ಅವರೇ ನಿಂತು ಕಟ್ಟಿಸಿದ್ದು. ವಿಶಾಲವಾದ ಅಜಾರ, ಎರಡು ರೂಮುಗಳ ಮನೆ. ಅಜಾರ ಹೇಗೋ ದೊಡ್ಡದಾಗಿದೆ. ಮನೆಯಲ್ಲೇ ಕಾರ್ಯಗಳನ್ನು ಮಾಡೋಣ ಎಂದ ಮಗ. ಮನೆಯಲ್ಲಿ ಆದ್ದರಿಂದ ತೀರಾ ಹೆಚ್ಚಿನ ಜನರನ್ನು ಕರೆಯುವ ಹಾಗಿಲ್ಲ. ಹಾಗಾಗಿ ನಾರಾಯಣರಾಯರ ಸ್ವಂತ ಸೋದರಿಕೆಯವರು, ಭಾಗೀರಥಿಯ ಸ್ವಂತ ತಂಗಿ ತಮ್ಮಂದಿರ ಸಂಸಾರ, ಒಬ್ಬನೇ ಮಗ, ಅತ್ತೆ ಮಾವ ಎಲ್ಲ ಸೇರಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆಹ್ವಾನಿತರ ಸಂಖ್ಯೆ ನಿಂತಿತ್ತು. ಕರೆದಿದ್ದರೆ ಎಪ್ಪತ್ತು ಎಪ್ಪತ್ತೈದು ಜನರಾದರೂ ಬರಬೇಕಿತ್ತು ಎಂದುಕೊಂಡರು ಭಾಗೀರಥಿ ಮನಸ್ಸಿನಲ್ಲೇ. ಮಾತನಾಡಲಿಲ್ಲ. ವೈಕುಂಠ ಮುಗಿದು ಮಾರನೇ ದಿನ ದೊಡ್ಡವರ ಅಣತಿಯಂತೆ ಪಾಯಸದ ಅಡುಗೆ ಮಾಡಿ ಊಟವಾಗಿ ಹೆಣ್ಣು ಮಕ್ಕಳಿಗೆ ಕುಂಕುಮ ಕೊಟ್ಟಳು ಸೊಸೆ ಶಾಂತಿ. ನಂತರ ಮನೆಯಲ್ಲಿ ಉಳಿದವರು ಮಗ ಸೊಸೆ ಇಬ್ಬರು ಮೊಮ್ಮಕ್ಕಳು, ಭಾಗೀರಥಿ ಅಷ್ಟೆ. ಇಡೀ ಮನೆಯೇ ಬಿಕೋ ಅನಿಸ್ತಿತ್ತು. ನಾರಾಯಣರಾಯರು ಕೂರುತ್ತಿದ್ದ ಸೋಫಾ, ಮಲಗುತ್ತಿದ್ದ ಮಂಚ, ಅವರ ಬಟ್ಟೆ ಬರೆ ಇದ್ದ ಬೀರು, ಪೇಪರ್ ಓದುತ್ತಾ ಬೆಳಗಿನ ಬಿಸಿಲಲ್ಲಿ ಕುಳಿತಿರ್ತಿದ್ದ ಜಗಳಿಯ ಮುಂದಿನ ಕಲ್ಲು ಬೆಂಚು ಎಲ್ಲ ಖಾಲಿ ಖಾಲಿ ಅನಿಸ್ತಿತ್ತು. ಇಡೀ ದಿನ ಪೂರ್ತಿ ಹೆಂಡತಿಯನ್ನು ವ್ಯಸ್ತರಾಗಿಡ್ತಿದ್ದ ವ್ಯಕ್ತಿ ಹೋಗಿ ಭಾಗೀರಥಿಗೆ ಏನೂ ಮಾಡಲು ತೋಚದಂತಾಯಿತು. ವಾಸ್ತವಕ್ಕೆ ಹೊಂದಿಕೊಳ್ಳಲೇಬೇಕಾಗಿತ್ತು. ಅತ್ತೆ, ಒಬ್ಬರೇ ಮಲಗಲಿಕ್ಕೆ ಭಯವಾದರೆ ನಿಮ್ಮ ಮೊಮ್ಮಗಳನ್ನು ಮಲಗಿಸಿಕೊಳ್ಳಿ ಎಂದಳು ಶಾಂತಿ.
ಅನನ್ಯನೇ? ಬೇಡ, ನನಗೆ ಭಯವಿಲ್ಲ. ಅವರಿಲ್ಲದಿದ್ದರೆ ಏನಂತೆ? ಇಷ್ಟು ದಿನ ಹೇಗೆ ನಡೀತಿತ್ತೋ ಹಾಗೆ ನಡೀಲಿ ಅಂದರು ಭಾಗೀರಥಿ. ಸೊಸೆ ಎದ್ದು ಹೋಗುವಾಗ ಮುಖ ಒಂಥರ ಆಗಿತ್ತು. ಅಥವಾ ನನ್ನ ಭ್ರಮೆಯೋ ಅನಿಸಿತ್ತು. ತಲೆ ಕೆಡಿಸಿಕೊಳ್ಳಿಲ್ಲ. ಒಂದು ತಿಂಗಳಾಯಿತು, ಎರಡಾಯಿತು. ತಾಯಿ ಪಕ್ಕ ಬಂದು ಕುಳಿತ ಮಗ. ಏನೋ ನರೇಂದ್ರ, ಏನಾದರೂ ಹೇಳಬೇಕಿತ್ತೇನಪ್ಪ ಅಂದರು ತಾಯಿ. ಅಮ್ಮ, ಆಗಲೇ ಡಿಸೆಂಬರ್ ಮುಗಿತಾ ಬಂತು. ಮಕ್ಕಳ ಪರೀಕ್ಷೆ ಎರಡೂವರೆ ಮೂರು ತಿಂಗಳಲ್ಲಿ ಶುರುವಾಗುತ್ತೆ. ಹಾಲಲ್ಲಿ ಗಲಾಟೆ, ಹೋಗುವವರು ಬರುವವರು. ಇಲ್ಲೇ ಈ ರೂಮಲ್ಲಿ ಅವರಿಬ್ಬರು ಇರಲಿ, ಅವರ ಪಾಡಿಗೆ ಅವರು ಓದಿಕೊಂಡು ಮಲಗ್ತಾರೆ. ನಿನಗೊಬ್ಬಳಿಗೆ ಯಾಕಮ್ಮ ಇಷ್ಟು ದೊಡ್ಡ ರೂಮ್? ನೀನು ಹಾಲಲ್ಲೇ ಮಲಗುವೆ ಅಂತೆ, ಅಲ್ಲೇ ಒಂದು ಚಿಕ್ಕ ಮಂಚ ಹಾಕೊಡ್ತೀವಿ ಅಂದ ಮಗ. ತಾಯಿ ನರೇಂದ್ರನ ಮುಖ ನೋಡಿದವರು ಮಾತನಾಡಲೇ ಇಲ್ಲ. ಮನೆ ಇಪ್ಪತ್ತು ವರ್ಷದ ಹಿಂದೆ ಗಂಡ ಕಟ್ಟಿಸಿದು. ಈ ಅಷ್ಟು ವರ್ಷಗಳಲ್ಲಿ ಪರಹೂರಿಗೆ ಪ್ರವಾಸಕ್ಕೆ, ಬಂಧುಗಳ ಮದುವೆ, ಮುಂಜಿಗೆ ಅಂತ ಏಳೆಂಟು ದಿನ, ಎರಡು ಮೂರು ದಿನ ಹೋಗಿದ್ದು ಬಿಟ್ಟರೆ ಇಷ್ಟು ವರ್ಷ ಮಲಗಿದ್ದಿದೇ ರೂಮ್ನಲ್ಲಿ. ಪ್ರತಿಯೊಂದರಲ್ಲೂ ತನ್ನ ಅಭಿರುಚಿಯನ್ನು ಅರಿತುಕೊಂಡು ನೆರವೇರಿಸಿದ್ದು ಯಜಮಾನ್ರು. ಬಾಗಿ, ಬಾಡಿಗೆ ಮನೆಯಲ್ಲಿ ಬೆಳಕೇ ಸಾಲದು ಅಂತ ಬೇಜಾರು ಮಾಡ್ತಿದ್ಯಲ್ಲ, ಇಗೋ ಇಲ್ಲಿ ನೋಡು, ಈ ನಮ್ಮ ರೂಮ್ಗೆ ಸಹಿತ ಎರಡೆರಡು ಕಡೆ ಕಿಟಕಿ ಇದೆ. ಎರಡೆರಡು ಬೀರು ಇಡಿಸ್ತೀನಿ. ಟ್ರಂಕ್, ಹಳೆ ಸೂಟ್ ಕೇಸ್ ಎಲ್ಲದರಲ್ಲೂ ತುಂಬಿ ಇಡ್ತಿದ್ಯಲ್ಲ, ಈಗ ಅದೆಲ್ಲ ಬಿಸಕ್ಕು, ಎಲ್ಲ ಒಂದೇ ಕಡೆ ಇಟ್ಕೋ. ಬಾಗಿ, ಎಲ್ಲಾದರೂ ಮನೆಗೆ ಬಂದರೆ ಸಮಾಧಾನ, ನಮ್ಮ ರೂಮಲ್ಲಿ ಮಲ್ಕೊಂಡ್ರೆ ಹಿತ ಅಲ್ವೇನೆ? ಎಲ್ಲಾದರೂ ಹೋಗಿದ್ದು ಬಂದರೆ ಗಂಡನ ಮಾತು. ಮಾತನ್ನು ಸಂಪೂರ್ಣ ಒಪ್ಪಿಕೊಳ್ಳುತ್ತಿದ್ದರು ಭಾಗೀರಥಿ. ಹೌದ್ರಿ, ಈ ರೂಮಲ್ಲಿ ಮಲಗಿದ್ರೆ ನಿದ್ರೆ ಬರೋ ಹಾಗೆ ಇನ್ನೆಲ್ಲೂ ಬರೋಲ್ಲ. ಈಗ ಅವರಿಲ್ಲ, ದೊಡ್ಡ ಮಂಚದ ಮೇಲೆ ನಾನೊಬ್ಬಳೇ ಮಲಗ್ತಾ ಇದ್ದೀನಿ. ಹ್ಞೂ, ನಾನೊಬ್ಬಳೇ ಅಲ್ಲ, ಪಕ್ಕದಲ್ಲಿ ಅವರು ಮಲ್ಕೊಂಡಿದ್ದಾರೆ ಅಂತಲೇ ಅನಿಸುತ್ತೆ. ಮನದಲ್ಲೇ ಅವರ ಜೊತೆ ಮಾತು ಆಡ್ತೀನಿ. ಈಗ ಇದರಿಂದ ದೂರ ಹೋಗಬೇಕಾ? ಹ್ಞೂ, ಆಗೋಲ್ಲ. ಅಂದರೆ ಮಗ ಏನು ಮಾಡ್ಬೋದು? ನನಗೆ ಯಾಕೆ ಇದನ್ನು ವಿರೋಧಿಸೋಕ್ಕೆ ಆಗ್ತಾ ಇಲ್ಲ? ಮೊದಲಿಂದ ಅಷ್ಟೇ, ಯಾರು ಏನು ಹೇಳಿದ್ರು ಮೂಕ ಬಸವನಾಗೆ ತಲೆ ಅಲ್ಲಾಡಿಸೋದೇ ಆಯಿತು. ಒಳ್ಳೆ ಗಂಡ ಸಿಕ್ಕಿದ್ರು, ಸರಿ ಹೋಯಿತು. ತನ್ನ ಇಚ್ಛೆ ಅನಿಚ್ಛೆ ಎಲ್ಲ ತಿಳ್ಕೊಂಡು ನಡೆಯುವವರು. ಅಕಸ್ಮಾತ್ ನನ್ನ ಮನಸ್ಸಿಗೆ ಬೇಜಾರಾಗಿದ್ದರೆ, ಆದರೂ ಹೇಳಿಲ್ಲ ಅಂದರೆ ಒಮ್ಮೊಮ್ಮೆ ರೇಗುವವರು ಸಣ್ಣಗೆ. ಬಾಗಿ, ನಿನ್ನ ಮನಸ್ಸಿನಲ್ಲಿ ಹೀಗೆ ನಡಿಬೇಕು ಅಂತಿದ್ರೆ ಹೇಳೋಕೆ ಏನು? ಅದು ನನ್ನ ಹತ್ರ ಎಲ್ಲನೂ ತಿಳ್ಕೊಂಡೇ ಮಾಡು ಅಂದರೆ ಹೇಗೆ? ಅಷ್ಟಕ್ಕೆ ತನ್ನ ಕಣ್ಣಿನಲ್ಲಿ ನೀರು ಹನಿಕುತ್ತಿತ್ತು. ಗಂಡ ಕರಗಿ ಬಿಡುವರು. ನೀನು ಇಷ್ಟು ಮೆತ್ತಗಾದರೆ ಹೇಗೆ ಬಾಗಿ? ನೀನು ಗಟ್ಟಿಯಾಗಬೇಕು. ನಾಳೆ ಏನೇ ಕಷ್ಟ ಬಂದರೂ ಎದುರಿಸೋಕ್ಕೆ ತಯಾರಾಗಿರಬೇಕು. ನೀವಿರುವಾಗ ನನಗೇನು ಕಷ್ಟ ಬಿಡಿ ಅಂದರೆ? ಮನೆ ಯಜಮಾನಿಕೆ ನಿಮ್ಮದು. ಇನ್ನೇನು ಮಗನೂ ಕೈಗೆ ಬರ್ತಿದ್ದಾನೆ. ಅವನಿಗೊಂದು ಮದುವೆ ಮಾಡಿದರೆ ಆಯಿತು. ಮಗ ಸೊಸೆಗೆ ಮನೆ ಜವಾಬ್ದಾರಿ ಒಪ್ಪಿಸಿ ನಾವಿಬ್ಬರು ಅಲ್ಲಿ ಇಲ್ಲಿ ಹೋಗಿ ಬರೋಣ.
ತನಗೆ ಅರ್ಥವಾಗಿರಲಿಲ್ಲ. ತನ್ನ ಮನಸ್ಸಿಗೆ ಒಮ್ಮೆಯೂ ಬಂದಿರಲಿಲ್ಲ. ಅರವತ್ತೈದು ಸಾಯುವ ವಯಸ್ಸೇ? ಇನ್ನೂ ತಮ್ಮ ಬಂಧು ಬಳಗದ ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವರ್ಷದ ಎಷ್ಟೋ ಜನ ಇದ್ದಾರೆ. ಗಂಡ ಆರೋಗ್ಯವಾಗಿದ್ರು. ಊಟದಲ್ಲಿ ಹಿತ ಮಿತ ಹಾಗಂತ ತೀರಾ ಆಸೆ ಬಿಟ್ಟವರಲ್ಲ. ಬೇಕಾದ್ದು ಮಾಡಿಸಿಕೊಂಡು ತಿಂತಿದ್ರು. ಆದರೆ ಎಲ್ಲ ಮಿತಿಯಲ್ಲಿ. ಈಗ ಇನ್ನೂ ಮೂರು ತಿಂಗಳು ಆಗಿಲ್ಲ, ಆಗಲೇ ಮಗನಿಗೆ ತನ್ನ ಕೊಠಡಿಯ ಮೇಲೆ ಕಣ್ಣು. ಏನು ಹೇಳಲಿ, ಇದಕ್ಕೇನು ಹೇಳಲಿ? ಮಗ ತನ್ನ ಉತ್ತರವನ್ನೇ ನಿರೀಕ್ಷಿಸಿದ್ದಾನೆ. ಅಷ್ಟರಲ್ಲಿ ಸೊಸೆ ಕರೆದ್ಲು. ಮಗ ನೋಡಮ್ಮ, ಯೋಚನೆ ಮಾಡು ಅಂತ ಹೇಳಿ ಹೊರಟು ಹೋದ. ಒಳಗೆ ಶುರುವಾಯಿತು ಒಂಥರ ಸಂಕಟ. ತುಂಬ ಅತ್ತಿಲ್ಲ ನಾನು. ಅವರಿಲ್ಲದ ಭಾವ ಮನದೊಳಗೆ ಆವರಿಸಿದ್ದರೂ ಅತಿಯಾಗಿ ಅಳು ಬರುತ್ತಿಲ್ಲ. ತನಗೆ ದುಃಖವಾಗಿಲ್ಲವೇ? ಮನೆ ಮನ ಎರಡು ಇಡೀಯಾಗಿ ಖಾಲಿ ಖಾಲಿ ಅನಿಸ್ತಿದೆ. ಮಂಕು ಬಡಿದಂತೆ ಆಗಿದೆ. ಕ್ಷಣ ಕ್ಷಣವೂ ಬಾಗಿ ಬಾಗಿ ಎಂದು ಕರೆಯುತ್ತಿದ್ದ ಅವರಿಲ್ಲದೆ ಮನಸ್ಸು ತಹ ತಹ ಅನ್ನುತ್ತಿದೆ. ಅಳು ಯಾಕೆ ಅಷ್ಟಾಗಿ ಬರುತ್ತಿಲ್ಲ ಅರ್ಥವಾಗುತ್ತಿಲ್ಲ. ಅವತ್ತೆಲ್ಲ ಮತ್ತೆ ಆ ಮಾತು ಬರಲೇ ಇಲ್ಲ. ಮಗ ಮಕ್ಕಳು ಕೆಲಸಕ್ಕೆ ಶಾಲೆಗೆ ಹೋದ್ಮೇಲೆ ಸೊಸೆ ಹೆಚ್ಚೇನು ಮಾತಿಲ್ಲ. ಅವಶ್ಯಕತೆ ಇದ್ದಾಗ ಅಷ್ಟೇ ಮಾತು. ಹೆಚ್ಚಿನ ಕೆಲಸ ಮುಗಿದು ಹೋಗಿರುತ್ತೆ. ಟಿವಿನೋ ನಿದ್ರೆನೋ. ಊಟದ ಸಮಯಕ್ಕೆ ಬಡಿಸ್ಲಾ ಅಂತ ಬರ್ತಾಳೆ. ನೀನು ಜೊತೆಗೆ ಕೂತ್ಕೋ ಅಮ್ಮ ಅಂತ ಭಾಗೀರಥಿ ಹೇಳ್ತಾಳೆ. ಇಲ್ಲ ನೀವು ಮಾಡಿ ಅಂತಾಳೆ. ಆಗಲೂ ಗಂಡ ಊಟಕ್ಕೆ ಕೂರುತ್ತಿದ್ದ ಜಾಗದ ಖಾಲಿತನ ಭಾಗೀರಥಿಗೆ ಬಡಿಯುತ್ತೆ. ಒಬ್ಳೇ ಊಟ ಮಾಡೋದು ಎಂಥ ಹಿಂಸೆ ಅನಿಸುತ್ತೆ. ಸೊಸೆ ತನ್ನೊಂದಿಗೆ ಕುಳಿತು ಮಾಡ್ಬೋದು ಅನ್ನುವ ಸಣ್ಣ ಬಯಕೆ ಅಲ್ಲೇ ಹಿಂಗಿ ಹೋಗಿ ಸೇರಿದಷ್ಟು ಹೆಚ್ಚಿನ ಮಾತುಕತೆ ಇಲ್ಲದೆ ಮುಗಿಸುತ್ತಾಳೆ. ಎರಡು ದಿನ ಕಳೆದಿತ್ತು. ಹಾಲಿನಲ್ಲಿ ಕುಳಿತು ಧಾರಾವಾಹಿಯನ್ನು ನೋಡ್ತಾ ಇದ್ಲು ಶಾಂತಿ. ಅಲ್ಲೇ ಕುಳಿತುಕೊಂಡು ಓದಿಕೊಳ್ಳುತ್ತಿದ್ದ ಮಗಳು ಅನನ್ಯ ರಪ್ಪೆಂದು ಓದುತ್ತಿದ್ದ ಪುಸ್ತಕ ಕೆಳಗೆ ಹಾಕಿ, ಸಾಕಮ್ಮ ಟಿವಿ ಆಫ್ ಮಾಡು, ನಾಳೆ ಟೆಸ್ಟ್ ಇದೆ, ಓದ್ಕೋಬೇಕು ಶಾಂತಿ ಎಂದ್ಲು. ಹೋಗಿ ರೂಮ್ನಲ್ಲಿ ಓದ್ಕೋಬಾರ್ದಾ? ನಾ ನೋಡುವುದು ಇದೊಂದೇ ಎರಡು ಧಾರಾವಾಹಿ, ಅದರ ಮೇಲೂ ಕಣ್ಣಾ? ಭಾಗೀರಥಿಗೆ ಆಶ್ಚರ್ಯವಾಗುತ್ತಿತ್ತು. ತಾವು ಮಕ್ಕಳನ್ನು ಬೆಳೆಸಿದ ರೀತಿಗೂ ಹೀಗೂ ಎಂಥ ವ್ಯತ್ಯಾಸ. ಅವತ್ತು ರಾತ್ರಿ ಬಹಳ ಹೊತ್ತಿನವರೆಗೂ ನಿದ್ರೆ ಬಾರದೆ ಹೊರಳಾಡಿದರು. ಗಂಡನ ಮಾತುಗಳು ಕಿವಿಯಲ್ಲಿ ಗುಂಯ್ಕುಟ್ಟುತ್ತಿತ್ತು. ಮಾರನೇ ದಿನ ಭಾಗೀರಥಿ ನರೇಂದ್ರನನ್ನು ಕರೆದು ಕೂತ್ಕೋ ಅಂದರು. ನೋಡು, ನಾವು ನಮ್ಮ ಮಕ್ಕಳನ್ನು ಸಾಕಿದ ರೀತಿಗೂ ಈಗ ನೀವು ಪಡುತ್ತಿರುವ ಅವಸ್ಥೆಗೂ ಬಹಳ ವ್ಯತ್ಯಾಸ ಇದೆ. ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕು ನಿಜ. ಹಾಗಂತ ನಾವು ದೊಡ್ಡವರು ಎಲ್ಲವನ್ನು ತ್ಯಾಗ ಮಾಡಿ ಮಾಡಬೇಕಾಗಿಲ್ಲ. ನನ್ನ ಪ್ರಪಂಚ ಅಂದರೆ ಮೊದಲು ಇಡೀ ಮನೆಯಾಗಿತ್ತು, ಈಗ ಒಂದು ರೂಮ್ ಮಾತ್ರ. ನನ್ನ ಕಷ್ಟ ಸುಖ, ಅಳು ನಗು, ಓದು ಪಾರಾಯಣ, ನಿದ್ರೆ ಎಲ್ಲ ಅಲ್ಲೇನೆ. ಅದರ ತಂಟೆಗೆ ನಾನಿರುವ ತನಕ ದಯವಿಟ್ಟು ಬರಬೇಡ.
ಬರುವ ಹೋಗುವವರ ಗಲಾಟೆ ಅಂದೆ. ಈಗ ಯಾರು ಫೋನ್ ಮಾಡದೆ ಬರ್ತಾರೆ ಹೇಳು? ಇಷ್ಟಕ್ಕೂ ಒಬ್ಬರ ಮನೆಗೆ ಒಬ್ಬರು ಹೋಗುವುದೇ ಕಮ್ಮಿ. ಟಿ ವಿನ ರೂಮಲ್ಲಿ ಇಟ್ಕೊಳ್ಳಿ, ಮಕ್ಕಳು ಹಾಲಿನಲ್ಲಿ ರೂಮಿನಲ್ಲಿ ಓದಿಕೊಳ್ಳಿ. ನಿಮ್ಮ ಅಪ್ಪನ ಒಂದಿಷ್ಟು ದುಡ್ಡು ತಂದು ಕೊಡ್ತೀನಿ, ಆಮೇಲೆ ಒಂದು ರೂಮ್ ಹಾಕು, ಮಕ್ಕಳು ಓದಿಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ನನಗೆ ಆಗ ಈಗ ಮಂಡಿ ನೋವು, ಬೆನ್ನು ನೋವು. ಯಾವಾಗಂದರೆ ಆವಾಗ ಹತ್ತು ನಿಮಿಷ ಅಡ್ಡಾಗೋಣ ಅನಿಸುತ್ತೆ. ಹಾಲಲ್ಲಿ ಹಾಗೆ ಮಲ್ಕೊಂಡ್ರೆ ಚೆನ್ನಾಗಿರುತ್ತೆಯಾ? ನಾನಿರುವವರೆಗೂ ಈ ರೂಮು ನಮ್ಮಿಬ್ಬರದು ಆಗಿತ್ತು. ಈಗ ಅವರಿಲ್ಲ ಅಂದ ಮಾತ್ರಕ್ಕೆ ಇದನ್ನು ನನಗೆ ಯಾಕೆ ಅನ್ನೋಕ್ಕಾಗುತ್ತದೆಯೇ? ಇಷ್ಟಕ್ಕೂ ಮಕ್ಕಳಿಗೂ ಅನಿಸ್ಬಾರ್ದು ಅಜ್ಜಿ ರೂಮ್ನ ನಾವಿಟ್ಕೊಂಡಿದ್ದೇವೆ ಅಂತ. ಸರಿ ಅನ್ನೋದು ಬಿಟ್ಟು ಅವನಿಗೂ ಏನೂ ತೋಚಲಿಲ್ಲ. ಅವಳಿಗೆ ಮಾತ್ರ ಇಷ್ಟು ಮಾತು ನಿಜವಾಗಲೂ ನಾನೇ ಹಾಡಿದ್ದ ಅಂತ ಆಶ್ಚರ್ಯವಾಗುತ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.